ಮತ್ತೆ ಬಂದಿದೆ ಕೊರೋನಾ. ಜನರೇ ಎಷ್ಟು ಜೋಪಾನವಾಗಿ ಇದ್ರೂ ಕೂಡ ಸಾಕಾಗುವುದಿಲ್ಲ. ಇನ್ನು ಮಾಸ್ಕ್, ಸ್ಕ್ಯಾನರ್ಗಳು ಮತ್ತೆ ಕಾಣಿಸ್ಕೊಳ್ತಾ ಇದೆ, ಎಚ್ಚರವಾಗಿರಿ. ಆಗ್ನೇಯ ಏಷ್ಯಾ ಭಾಗದಲ್ಲಿ ಹೆಚ್ಚಾಗ್ತಾ ಇರುವಂತದ್ದು ಕೊರೋನಾ ಸೋಂಕು. ಹೊಸ ಅವತಾರದಲ್ಲಿ ಕಾಣಿಸ್ಕೊಳ್ತಾ ಇದೆ, ಜಗತ್ತನ್ನೇ ಕಾಡ್ತಾ ಇದ್ದಂತಹ ವೈರಿ. ಇನ್ನು ಕೋವಿಡ್ ಉಪತಳಿ ಜೆ ಎನ್ ಒನ್ ಎಂಟ್ರಿ ಕೊಟ್ಟಿರುವಂತಹ ಬಗ್ಗೆ ಈಗಾಗಲೇ ಸಿಡಿಸಿ ರಿಪೋರ್ಟ್ ಹೇಳ್ತಾ ಇರುವಂತದ್ದು. ಎಸ್, ಇನ್ನು ಹೊಸ ಅವತಾರದಲ್ಲಿ ಕಾಣಿಸಿಕೊಳ್ತಾ ಇರುವಂತದ್ದು, ಜಗತ್ತನ್ನೇ ಕಾಡ್ತಾ ಇರುವಂತಹ ವೈರಿ ಕೋವಿಡ್ ನ ಉಪತಳಿಯಾಗಿರುವಂತಹ ಜೆ ಎನ್ ಒನ್ ಎಂಟ್ರಿ ಕೊಟ್ಟಿರುವಂತಹ ಬಗ್ಗೆ ಈಗಾಗಲೇ ಸಿಡಿಸಿ ರಿಪೋರ್ಟ್ ಕೂಡ ಹೇಳ್ತಾ ಇದೆ. ಕಳೆದ ಎರಡು ತಿಂಗಳಿನಿಂದ ನಿಧಾನವಾಗಿ ಏರಿಕೆ ಆಗ್ತಾ ಇರುವಂತದ್ದು, ಹೊಸ ಕೇಸ್ಗಳು ಕೂಡ ದಾಖಲಾಗ್ತಾ ಇದೆ. ಇಂಡೋನೇಷ್ಯಾ, ಮಲೇಷಿಯಾ, ಸಿಂಗಾಪುರದಲ್ಲಿ ಕೇಸ್ಗಳ ಹೆಚ್ಚಳವಾಗ್ತಾ ಇದೆ. ಇನ್ನು ಭಾರತದಲ್ಲೂ ಸತತ ಎರಡನೇ ದಿನ ಇನ್ನೂರು ಕೊರೋನಾ ಕೇಸ್ ಹೆಚ್ಚಳವಾಗಿದೆ. ನಿನ್ನೆ ಭಾರತದಲ್ಲಿ ಇನ್ನೂರ ಐವತ್ತೆರಡು ಮಂದಿಯಲ್ಲಿ ಕೊರೋನಾ ಪತ್ತೆಯಾಗಿದೆ. ಏರ್ಪೋರ್ಟ್ಗಳಲ್ಲಿ ಮಾಸ್ಕ್ ಕಡ್ಡಾಯವನ್ನ ಮಾಡಲಾಗಿರುವಂತದ್ದು. ಈಗಾಗಲೇ ಮೂರು ದೇಶಗಳು ಕೂಡ ಇಂಡೋನೇಷ್ಯಾ, ಮಲೇಷಿಯಾ, ಸಿಂಗಾಪುರದಲ್ಲಿ ಕೇಸ್ಗಳು ಹೆಚ್ಚಳವಾಗ್ತಾ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಮಾಸ್ಕ್ ಕಡ್ಡಾಯವನ್ನ ಮಾಡಲಾಗಿದೆ. ಮಲೇಷಿಯಾದಲ್ಲಿ ಒಂದು ವಾರದಲ್ಲಿ ಏಳು ಸಾವಿರಕ್ಕೂ ಹೆಚ್ಚು ಕೇಸ್ ದಾಖಲಾಗಿದೆ. ಇನ್ನೊಂದು ವಾರದಲ್ಲಿ ಇಪ್ಪತ್ತು ಸಾವಿರ ಕೇಸ್ ದಾಟುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಈಗಾಗಲೇ ಬರೀ ಒಂದೇ ವಾರಕ್ಕೆ ಏಳು ಸಾವಿರ ಕೇಸ್ ಹೆಚ್ಚಳವಾಗಿದೆ. ಮತ್ತೊಂದು ವಾರಕ್ಕೆ ಇಪ್ಪತ್ತು ಸಾವಿರ ಕೇಸ್ ದಾಟುವಂತಹ ಸಾಧ್ಯತೆ ಕೂಡ ಇರುವಂತದ್ದು.
ಇನ್ನು ಸಿಂಗಾಪುರ್ನ ಡ್ಯೂಕ್ ಮೆಡಿಕಲ್ ತಜ್ಞರಿಂದ ಎಚ್ಚರಿಕೆಯನ್ನ ಕೂಡ ಈಗಾಗಲೇ ತಿಳಿಸಲಾಗಿರುವಂತದ್ದು. ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಈಗಾಗಲೇ ತಿಳಿಸಲಾಗಿದೆ. B A two point eight six ಅಥವಾ ಜೆ ಎನ್ ಒನ್ ಹೆಚ್ಚಳದಿಂದಾಗಿ ತೀವ್ರ ಆತಂಕ ಕೂಡ ಉಂಟಾಗ್ತಾ ಇದೆ. ಚೀನಾದ ವಿಚಿತ್ರ ನ್ಯೂಮೋನಿಯಾ ಕಾರಣದಿಂದಲೂ ಕೂಡ ಕೊರೋನಾ ಏರಿಕೆ ಆಗ್ತಾ ಇದೆ. ಎರಡೂ ವೈರಸ್ಗಳ ಲಕ್ಷಣಗಳು ಕೂಡ ಬಹುತೇಕವಾಗಿ ಒಂದೇ ರೀತಿಯಾಗಿ ಇರುತ್ತೆ. ಉಸಿರಾಟದ ತೊಂದರೆ ಆಗುತ್ತೆ, ಅತಿಯಾದಂತಹ ಸುಸ್ತು, ತೀವ್ರ ಜ್ವರ ಏನಾದರೂ ಕಾಣಿಸ್ಕೊಂಡ್ರೆ ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ. ಕೊರೋನಾ ಇದೆಯಾ, ಕೊರೋನಾ ಉಪತಳಿ ಇದೆಯಾ ಅಂತ ಹೇಳಿ ಕೂಡ ಒಂದು ಬಾರಿ ಪರೀಕ್ಷೆಯನ್ನ ಕೂಡ ಮಾಡಿಸ್ಕೊಳ್ಳಿ. ಯಾಕಂತಂದ್ರೆ ಈಗಾಗಲೇ ಕೊರೋನಾ ಉಪತಳಿ ಕೂಡ ಹೆಚ್ಚಾಗ್ತಾ ಹೋಗ್ತಾ ಇರುವಂತದ್ದು, ಕೇಸ್ಗಳು ಕೂಡ ಸಾಕಷ್ಟು. ಈಗಾಗಲೇ ಮೂರು ದೇಶಗಳಲ್ಲಿ ಮಾಸ್ಕ್ ಅನ್ನ ಕೂಡ ಕಡ್ಡಾಯ ಮಾಡಲಾಗಿರುವಂತದ್ದು, ಎಚ್ಚರಿಕೆಯ ಗಂಟೆಯನ್ನ ಕೂಡ ಬಾರಿಸಲಾಗ್ತಾ ಇರುವಂತದ್ದು. ಈಗಾಗಲೇ ಭಾರತದಲ್ಲೂ ಕೂಡ ಎರಡನೇ ದಿನ ಇನ್ನೂರು ಕೊರೋನಾ ಕೇಸ ಹೆಚ್ಚಳವಾಗಿದೆಯಂತೆ, ಮತ್ತೆ ಅಡ್ಡಗಾಯಿಸ್ಕೊಳ್ತಾ ಇದೆ ಇದು. ಕೊರೋನಾ ಕೇಸ್ಗಳು ಮತ್ತೆ ಮತ್ತೆ ಹೆಚ್ಚಳವಾಗ್ತಾ ಇರುವಂತದ್ದು. ಅದರಲ್ಲೂ ಈ ತಿಂಗಳಿನಲ್ಲಿ ಚಳಿಗಾಲದ ಸಂಭ ಸಂದರ್ಭದಲ್ಲೂ ಕೂಡ ಹೆಚ್ಚಳವಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಿಗೆ ಇರೋದ್ರಿಂದಾಗಿ ಸಾಕಷ್ಟು ಜಾಗರೂಕರಾಗಿರಿ ಅನ್ನುವಂಥದ್ದು ನಮ್ಮ ಕಳಕಳಿ. ಮತ್ತೆ ಕೊರೋನಾ ಅಡ್ಗಾಯಿಸ್ಕೊಳ್ತಾ ಇರುವಂಥದ್ದು ಎಷ್ಟು ಜೋಪಾನವಾಗಿ ಇದ್ರೂ ಕೂಡ ಸಾಕಾಗುವುದಿಲ್ಲ. ಆಗ್ನೇಯ ಏಷ್ಯಾ ಭಾಗದಲ್ಲಿ ಹೆಚ್ಚಾಗ್ತಾ ಇರುವಂಥದ್ದು ಈ ಒಂದು ಕೊರೋನಾ ಸೋಂಕು.